ನಾಮಫಲಕ, ಜಾಹೀರಾತು ಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡ ಭಾಷೆಗೆ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ರಾಜ್ಯ ಸರ್ಕಾರದ ಆದೇಶವಿದ್ದರೂ ಕೂಡ ಸ್ಥಳೀಯ ಆಡಳಿತಗಳು ನಿರ್ಲಕ್ಷ್ಯ ವಹಿಸುತ್ತಿವೆ ಎಂದು ಎಚ್. ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಡಾಕ್ಟರ್ ಬಿಎ ದಿನೇಶ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಶಾಲನಗರದ ಸಾಗರ್ ಹೋಟೆಲ್ ಕಟ್ಟಡದ ಮೇಲ್ಭಾಗದಲ್ಲಿ ಬೃಹತ್ ಆಕಾರದಲ್ಲಿ ಝೊಮ್ಯಾಟೊ ಜಾಹೀರಾತು ಫಲಕ ಅಳವಡಿಸಿದ್ದು, ಅದರಲ್ಲಿ ನಿರ್ದಿಷ್ಟ ಪ್ರಮಾಣದ ಕನ್ನಡ ಭಾಷೆ ಬಳಕೆ ಮಾಡಿಲ್ಲ, ಬಹುತೇಕ ಆಂಗ್ಲಮಯವಾಗಿದೆ. ಇದನ್ನು ಪರಿಶೀಲನೆ ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಪುರಸಭೆ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ. ಇಲ್ಲಿ ಶೇಕಡ 60ರಷ್ಟು ಕನ್ನಡ ಭಾಷೆ ಕಡ್ಡಾಯವಾಗಿ ಬಳಸಬೇಕು. ಲೈಸೆನ್ಸ್ ನೀಡುವ ಸಂದರ್ಭ ಈ ಬಗ್ಗೆ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆ ನೀಡಬೇಕು. ನಂತರ ಕನ್ನಡ ಅನುಷ್ಠಾನ ಬಗ್ಗೆ ಪರಿಶೀಲನೆ ನಡೆಸಬೇಕು. ಕೂಡಲೇ ಈಗ ಇರುವ ನಾಮಫಲಕ ತೆರವುಗೊಳಿಸಬೇಕೆಂದು ಆಗ್ರಹಿಸಿದರು. ನಾಮಫಲಕ ಬದಲಾವಣೆ ಮಾಡಿಸುವಂತೆ ಕೋರಿ ಪುರಸಭೆ ಅಧಿಕಾರಿಗಳು, ಕಟ್ಟಡದ ಮಾಲೀಕರಿಗೆ ಸೂಚನೆ ನೀಡಲಾಗಿದೆ. ಇದು ಪುನರಾವರ್ತನೆಯಾದಲ್ಲಿ ಸಂಘಟನೆ ವತಿಯಿಂದ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ದಿನೇಶ್ ಶೆಟ್ಟಿ ಎಚ್ಚರಿಸಿದರು.
ಇವತ್ತು ನೋಡಿ, ಕುಶಾಲನಗರದಲ್ಲಿ ಒಬ್ರು ಜೊಮ್ಯಾಟೊ ಕಂಪನಿಯವರು ಏನು ಮಾಡಿದ್ದಾರೆ, ನಾಮಫಲಕ ಹಾಕಿದ್ದಾರೆ. ಅಲ್ಲಿ ಶೇಕಡ 10 ಭಾಗದಷ್ಟು ಇದೆ ಕನ್ನಡ ಅಷ್ಟೇನೆ, ಬಾಕಿದೆಲ್ಲ ಆಂಗ್ಲ ಭಾಷೆ ಇದೆ. ನಾವು ಯಾವುದೇ ಕಂಪ್ನಿ ಇರ್ಬೋದು, ನಾವೀಗ ಜೊಮ್ಯಾಟೊ ಕಂಪ್ನಿಯವರು ಈಗ ಜಾಹೀರಾತನ್ನು ಹಾಕಿದ್ದಾರೆ. ಕುಶಾಲನಗರದಲ್ಲಿ ಒಂದು ಹೋಟ್ಲು ಮೇಲೆ ಹಾಕಿದ್ದಾರೆ. ಅದನ್ನ ಆದಷ್ಟು ಬೇಗ ಪುರಸಭೆ ಅಧಿಕಾರಿಗಳು ಅದನ್ನ ತೆರವುಗೊಳಿಸಬೇಕು. ಈಗಾಗಲೇ ಪುರಸಭೆ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ. ಅವ್ರು ಈಗಾಗಲೇ ಜಾಹೀರಾತು ಹಾಕ್ದಂಥವ್ರಿಗೆ ಮೊಬೈಲ್ ಮೂಲಕ ಕರೆ ಮಾಡಿ ತಿಳಿಸಿದ್ದಾರೆ. ಈಗಾಗಲೇ 2 ದಿವಸದಲ್ಲಿ ನಾವು ತೆಗಿತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ತೆಗಿಬೇಕು. ಇಲ್ಲ ಅಂದರೆ ನಾವು ನೋಡಿ, ಇತ್ತೀಚಿನ ದಿನಗಳಲ್ಲಿ ಈ ಹಿಂದೆ ನಾವು ಎರಡು ಮನವಿ ಜಿಲ್ಲಾಧಿಕಾರಿ ಮನವಿ ಕೊಟ್ಟಿದ್ದೀವಿ. ಅದು ಮನವಿ ಏನಾಗಿದೆ ಅಂದ್ಬಿಟ್ಟು ನಾವು ಈಗ ಅದನ್ನ ವಿಚಾರಣೆ ಮಾಡಬೇಕಾಗಿದೆ. ಹಾಗೂ ಅದಲ್ಲದೆ ಸರ್ಕಾರ ಆದೇಶ ಮಾಡಿ ಒಂದು ವರ್ಷ ಆಗಿದೆ, ಶೇಕಡ 60 ಭಾಗದಷ್ಟು ಕನ್ನಡ ಬಳಸಬೇಕು ಎಲ್ಲ ನಾಮಫಲಕಗಳಲ್ಲಿ ಅಂತ. ಇವರು ಯಾವುದೇ ಯಾವುದೇ ಲೆಕ್ಕಕ್ಕೆ ತಗೊಳ್ಳದೆ ಈ ಕನ್ನಡ ನಾಡಲ್ಲಿ, ಅಂದರೆ ಕೊಡಗು ಜಿಲ್ಲೆಯಲ್ಲಿ ಯಾವುದೇ ಒಂದು ಲೆಕ್ಕಕ್ಕೆ ತಗೊಳ್ಳದೆ ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೆಲಸಕ್ಕೆ ಕಡಿವಾಣ ಹಾಕಬೇಕು ಅಧಿಕಾರಿಗಳು, ಪುರಸಭೆ ಅಧಿಕಾರಿಗಳು ಇವ್ರಿಗೆ ಹೆಚ್ಚಿನ ದಂಡ ಹಾಕಬೇಕು. ಪರವಾನಗಿ ಕೊಡಕ್ಕೆ ಮೊದಲು ಇವರು ಫಸ್ಟು ನಾಮಫಲಕವನ್ನು ಪರಿಶೀಲನೆ ಮಾಡಿ ಆಮೇಲೆ ಇವ್ರಿಗೆ ಪರವಾನಗಿ ಕೊಡಬೇಕು. ಇಲ್ಲದೆ ಹೋದರೆ ಶಿವರಾಮೇಗೌಡರು ಕರ್ನಾಟಕ ರಕ್ಷಣಾ ವೇದಿಕೆ ಉಗ್ರವಾದ ಪ್ರತಿಭಟನೆ.
ಕರವೇ ನಗರಾಧ್ಯಕ್ಷ ಎಂಎಸ್ ಮಣಿಕಂಠ ಮಾತನಾಡಿ, ಇಲ್ಲಿರುವ ನಾಮಫಲಕದಲ್ಲಿ ಶೇಕಡ 10ರಷ್ಟು ಕೂಡ ಕನ್ನಡ ಬಳಕೆಯಾಗಿಲ್ಲ. ಯಾವ ಆಧಾರದಲ್ಲಿ ಪುರಸಭೆ ಅನುಮತಿ ನೀಡಿದೆಯೋ ಗೊತ್ತಿಲ್ಲ. ಕಡ್ಡಾಯ ಕನ್ನಡ ಬಳಕೆಗೆ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು.
ನಾವೀಗ ನಮ್ಮ ಹಿಂದೆ ಒಂದು ಜಾಹೀರಾತು ಫಲಕನ ಕಾಣ್ತಾ ಇದ್ದೀವಿ. ಅದರಲ್ಲಿ ಶೇಕಡ 10 ಕನ್ನಡ ಇಲ್ಲ. ಸರ್ಕಾರದ ಆದೇಶದ ಪ್ರಕಾರ ಶೇಕಡ 60 ಕನ್ನಡ ಇರಬೇಕು, ಉಳಿದ ಶೇಕಡ 40ರಲ್ಲಿ ಉಳಿದ ಭಾಷೆಗಳು ಇರಬೇಕು ಅಂತ ಇದೆ. ಅದರಲ್ಲಿ ಪುರಸಭೆ ಅಧಿಕಾರಿಗಳು ಯಾವ ರೀತಿ ಇವರಿಗೆ ಅನುಮತಿ ಕೊಡ್ತಾರೋ ಗೊತ್ತಿಲ್ಲ. ಪುರಸಭೆ ಅಧಿಕಾರಿಗಳನ್ನ ನಾವು ಎಚ್ಚರಿಕೆ ಏನು ಕೊಡ್ತಾ ಇದೀವಿ ಅಂದರೆ, ಇನ್ನು ಮುಂದೆ ಈ ಥರ ಜಾಹೀರಾತು ಫಲಕ ಅಳವಡಿಸಲು ಯಾರಾದರೂ ಅನುಮತಿಗೆ ನಿಮ್ಮಲ್ಲಿ ಬರವಣಿಗೆ ಮುಖಾಂತರ ಕೋರಿದರೆ ನೀವು ಸರ್ಕಾರದ ಆದೇಶದ ಪ್ರತಿನ ಅವರಿಗೊಂದು ಕೊಡಿ.
ಆಗ ಅವ್ರು ಮನದಟ್ಟಾಗದು, ಅದನ್ನು ಓದಲಿ. ಕಡ್ಡಾಯವಾಗಿ ಆ ಥರ ಮಾಡಬೇಕು. ನೀವು ಸುಮ್ಮನೆ ನಾಮಕಾವಸ್ಥೆ ಅವರಿಗೆ ಹೇಳ್ತೀರಾ, ನೀವು ಹೇಳಿದ್ದನ್ನು ಅವ್ರು ಕೇಳೋದಿಲ್ಲ. ಅವರಿಗೆ ಉಲ್ಲಂಘನೆ ಮಾಡಿದ್ದಾರೆ ನೋಡಿ ಅಲ್ಲಿ.
ಅವರೇನು ಪರಿಶೀಲನೆ
ಮಾಡಬೇಕು ಅವರು. ಅವರೀಗ ನಾಮಫಲಕ ಅನುಮತಿ ಕೊಡ್ತಾರೆ, ಅದು ಹಾಕಿದ ಮೇಲೆ ಬಂದು ಸ್ಥಳ ಪರಿಶೀಲನೆ ಮಾಡಬೇಕು, ಅವರ ಕರ್ತವ್ಯ ಅದು.
ಅಮೌಂಟ್ ಕಟ್ಸ್ಕೋತಾರೆ.
ಅನುಮತಿ ಕೊಡುವಾಗ ಸರ್ಕಾರದ ಆದೇಶ ಏನಿದೆ ಅದನ್ನು ಪ್ರತಿ ಅವ್ರಿಗೆ ಕೊಡಲಿ. ಆ ಪ್ರತಿ ಪ್ರಕಾರ ಅದರ ಪ್ರಕಾರ ಮಾಡಬೇಕು ಅಂತ ಕೊಡಲಿ, ಸೂಚನೆ ಕೊಡಲಿ. ಯಾಕೆ ಮಾಡೋಕ್ಕಾಗಲ್ಲ? ಪುರಸಭಾ ಅಧಿಕಾರಿಗಳು ಈಗ ನಾವು ಬೇರೆ ಒಂದು ವಿಚಾರಕ್ಕೆ ಪುರಸಭೆಗೆ ಹೋದ್ವಿ, ನೀವು ದಾಖಲೆ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಕೇಳ್ತಾ ಇದ್ದಾರೆ ಪಾಪದವ್ರನ್ನಲ್ಲಿ. ಇವ್ರಿಗೆ ಏನು ಕೇಳ್ತಾರೆ ಅವರು? ಇವರು ಕಣ್ಣು ಮುಂದೆ ತಪ್ಪು ಮಾಡಿದಾರಲ್ಲ, ಏನು ಕೇಳ್ತಾರೆ? ಇದನ್ನು ತಕ್ಷಣ ತೆರವುಗೊಳಿಸಬೇಕು. ನಾವು ಇವರು ಜಾಹೀರಾತು ಫಲಕಕ್ಕೆ ಕಪ್ಪು ಮಸಿ ಬಳಿತೀವಿ ಇನ್ನು ಮುಂದೆ. ಅದಲ್ಲದೆ ಕಟ್ಟಡ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ನಾವೇನಂದರೆ, ನೀವು ಹಣದ ಆಸೆಗೆ ಯಾವುದೋ ಜಾಹೀರಾತು ಫಲಕ ಅಳವಡಿಸಲು ಅನುಮತಿ ಕೊಡುವ ನಿಮ್ಮ ಸ್ಥಳ ಕೊಡುವಾಗ ಅವರಿಗೆ ನೀವು ಸೂಚನೆ ಕೊಡಿ, ಕನ್ನಡದಲ್ಲೇ ಕೊಡಿ ಅಂತೇಳಿ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ, ಕನ್ನಡ ಬಿಟ್ಟು ಬಾಕಿ ಅಲ್ಲ. ಕನ್ನಡಕ್ಕೆ ಮೊದಲು ಆದ್ಯತೆ ಕೊಡಲೇಬೇಕು ನೀವು. ಪುರಸಭೆ ಅಧಿಕಾರಿಗಳಲ್ಲಿ ಇದು ಕಟ್ಟ ಕಡೆ ಎಚ್ಚರಿಕೆ ನಾವು ಕೊಡ್ತಾ ಇರೋದು. ಇನ್ನು ಮುಂದೆ ಈ ಥರ ಯಾವ್ದಾದ್ರು ಬೋರ್ಡ್ ಕಂಡಾಗ ಪುರಸಭೆಗೆ ಯಾವುದೇ ಸೂಚನೆ ಕೊಡಲ್ಲ ನಾವು, ನೇರವಾಗಿ ಪುರಸಭೆಗೆ ಮುತ್ತಿಗೆ ಹಾಕ್ತೀವಿ ನಾವು.
ಈ ಸಂದರ್ಭ ಕರವೇ ಜಿಲ್ಲಾ ಕಾರ್ಯದರ್ಶಿ ನಾಗರಾಜು, ತಾಲೂಕು ಸಂಚಾಲಕ ರಂಗಸ್ವಾಮಿ, ನಗರ ಉಪಾಧ್ಯಕ್ಷ ಮಣಿಕಂಠ ಆರ್, ಪ್ರಮುಖರಾದ ಕಾರ್ತಿಕ್, ಪುಟ್ಟಸ್ವಾಮಿ ಎಸ್ಎನ್, ಭರತ್, ನಿರ್ಮಲಾ, ವಿಎಚ್ ಪುಟ್ಟಮ್ಮ ಮತ್ತಿತರರು ಹಾಜರಿದ್ದರು. Chitara news, Kushalnagar.